ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಉಡುಪಿ ದಕ್ಷಿಣ ಕನ್ನಡ ಸ್ಥಳೀಯ ಸಂಸ್ಥೆಗಳ ಕ್ಷೇತ್ರದ ವಿಧಾನ ಪರಿಷತ್ ಶಾಸಕರಾದ kishorkumar Puttur ಮಾತನಾಡಿ, ಇತ್ತೀಚೆಗೆ ChalavadiNarayanaswamy ಅವರು Puttur ಇಗೆ ಭೇಟಿ ನೀಡಿದ್ದಾಗ ರಾಜ್ಯ ಸರ್ಕಾರದ ಮತ್ತು ಸ್ಥಳೀಯ ಶಾಸಕರ ವೈಫಲ್ಯಗಳ ಬಗ್ಗೆ ವಾಸ್ತವಿಕ ಸತ್ಯವನ್ನು ತಿಳಿಸಿದ್ದರು. ವಿರೋಧ ಪಕ್ಷದ ನಾಯಕರಾಗಿ ಸರ್ಕಾರದ ತಪ್ಪುಗಳನ್ನು ಎತ್ತಿ ತೋರಿಸುವುದು ಅವರ ಕರ್ತವ್ಯ. ಆದರೆ ಸತ್ಯವನ್ನ ಅರಗಿಸಿಕೊಳ್ಳಲಾಗದ ಶಾಸಕ ಅಶೋಕ್ ರೈ ಅವರು ಒಬ್ಬ ಹಿರಿಯ ದಲಿತ ನಾಯಕನನ್ನ ನಾಯಿ ಎಂದು ಜರೆಯುವ ಮಟ್ಟಕ್ಕೆ ಇಳಿದಿದ್ದಾರೆ. ಇದು ಅವರ ಹತಾಶೆ ಮತ್ತು ಅಧಿಕಾರದ ಮದವನ್ನು ತೋರಿಸುತ್ತದೆ. ಸತ್ಯ ಹೇಳುವವರನ್ನು ನಾಯಿ ಎನ್ನುವುದೇ Congress ಪಕ್ಷದ ಸಂಸ್ಕೃತಿಯೇ ಎಂದು ಪ್ರಶ್ನಿಸಿದ್ದಾರೆ. ChalavadiNarayanaswamy ಅವರು ಕೇವಲ ವಿರೋಧ ಪಕ್ಷದ ನಾಯಕರಲ್ಲ, ಅವರು ಪರಿಶಿಷ್ಟ ಜಾತಿ ಸಮುದಾಯದ ಪ್ರಬಲ ಧ್ವನಿ. ಅಂತಹ ನಾಯಕನನ್ನು ನಾಯಿಗೆ ಹೋಲಿಸಿರುವುದು ಮತ್ತು ಛಲವಾದಿ ನಾಲಾಯಕ್ ಸ್ವಾಮಿ ಎಂದು ಅವಹೇಳನಕಾರಿಯಾಗಿ ಕರೆದಿರುವುದು ಕೇವಲ ಅವರಿಗಾದ ಅಪಮಾನವಲ್ಲ, ಬದಲಾಗಿ ಇಡೀ ದಲಿತ ಸಮುದಾಯಕ್ಕೆ ಮಾಡಿದ ಘೋರ ಅವಮಾನವಾಗಿದೆ. ದಲಿತ ಪರ ಎಂದು ಬೊಬ್ಬೆ ಹೊಡೆಯುವ Congress ನಾಯಕರು ತಮ್ಮ ಶಾಸಕನ ಈ ಕೀಳುಮಟ್ಟದ ಹೇಳಿಕೆಯ ಬಗ್ಗೆ ಈಗೇಕೆ ಮೌನ ವಹಿಸಿದ್ದಾರೆ ಎಂದು ಅವರು ಕಿಡಿಕಾರಿದ್ದಾರೆ. ಶಾಸಕ ಅಶೋಕ್ ರೈ ಅವರು ತಾವು ಆಡಿದ ಮಾತುಗಳ ಬಗ್ಗೆ ಕೂಡಲೇ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು. ಇಲ್ಲವಾದರೆ ದಲಿತ ಸಮುದಾಯ ಮತ್ತು BJP ಕಾರ್ಯಕರ್ತರು ರಾಜ್ಯಾದ್ಯಂತ ಉಗ್ರ ಹೋರಾಟ ಹಮ್ಮಿಕೊಳ್ಳಬೇಕಾಗುತ್ತದೆ. ಅಧಿಕಾರ ಶಾಶ್ವತವಲ್ಲ ಎಂಬುದನ್ನು ಶಾಸಕರು ಅರ್ಥ ಮಾಡಿಕೊಳ್ಳಬೇಕು ಎಂದು ಅವರು ಎಚ್ಚರಿಸಿದ್ದಾರೆ.
ಅವರು ಚರ್ಚೆಗೆ ಬಂದಾಗ ಇವರ ಸುಳ್ಳಿನ ಬಟ್ಟೆಯನ್ನು ಕಲಿಸ್ತೇನೆ ಅಂತ ಅಂದಿದ್ದಾರೆ. AshokKumarRai ಅವರ ಬಟ್ಟೆ ಕಲಿಸ್ತೇನೆ ಅಂತ ಅಂದದಲ್ಲ. ಆ ಮಾತಿಗೆ ಯಾವ ರೀತಿ ಅಂದ್ರೆ ಅದೊಂದು ಮಾತು. ಇವರ ಮುಖವಾಡ ಕಲಿಸಿ ಹಾಕಿ, ಸುಳ್ಳಿನ ಮುಖವಾಡ ಕಲಿಸಿ ಹಾಕಿತು, ಇವರ ಸುಳ್ಳಿನ ಬಟ್ಟೆನ ಕಳಚಿ ಹಾಕಿ, ಅವರು ಬಂದ್ರೆ ಇವರ ಸುಳ್ಳಿನ ಮುಖವಾಡವನ್ನ ಬಟ್ಟೆಯನ್ನ ಕಳಚ್ತೇನೆ ಅಂತ ಆ ರೀತಿಯಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರೆ AshokKumarRai ಅವರು ತನ್ನ ದಾಷ್ಟ್ಯದ ಮಾತಿನಿಂದ, ಅದರ ಜೊತೆಗೆ ಒಂದು ರಾಜ್ಯ ನಾಯಕರನ್ನ ನಾಯಿಗೆ ಹೋಲಿಸುವ ಮುಖಾಂತರ ನಾಯಿ ಬೊಗಳ್ತದೆ ನಾನನ್ನೋದು ಅವರಿಗೆ ಶೋಭೆ ತರುವುದಿಲ್ಲ. ಅದರ ಜೊತೆಗೆ ಅವರು ಅಂದಿದ್ದಾರೆ, ಅವರನ್ನು ಕರೆದದ್ದು ಯಾರಂತ. ನೋಡಿ AshokKumarRai ಅವರೇ, ನಮ್ಮ ರಾಜ್ಯ ನಾಯಕರನ್ನು ಕರೆಯಬೇಕಾದ್ರೆ ನಿಮ್ಮ ಪರ್ಮಿಷನ್ ಅವಶ್ಯಕತೆ ಇಲ್ಲ. ನಾನನ್ನೋದು ನೀವು ಸರಿಯಾಗಿ ಇನ್ನೊಮ್ಮೆ ಆ ವಿಡಿಯೋವನ್ನು ನೋಡಿ. ನಿಮ್ಮ ಬಗ್ಗೆ ನಿಮ್ಮ ಬಟ್ಟೆ ತೆಗಿತೇನೆ ಅಂತ ಹೇಳಿದಲ್ಲ ಅವರು. ಅವರೇ ಹೇಳಿದ್ದು ನಿಮ್ಮ ಸುಳ್ಳಿನ ಬಟ್ಟೆಯನ್ನ ಕಳಚ್ತೇನೆ.